ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನೀವು I T B T ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ರೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ದೈತ್ಯ ಕಂಪನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ರೆ ಈ ವಿಡಿಯೋನ ನೀವು ತಪ್ಪದೆ ನೋಡಬೇಕು. ಯಾಕೆ ಅಂತಂದ್ರೆ ಇಡೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲೇ ಅತ್ಯಂತ ಹೆಚ್ಚು ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಇನ್ಫೋಸಿಸ್ ಸಂಸ್ಥೆ ನಮ್ಮ ಕರ್ನಾಟಕ ಮೂಲದ ನಾರಾಯಣ್ ನಾರಾಯಣಮೂರ್ತಿ ಹಾಗೂ ಸುಧಾಮೂರ್ತಿಯವರ ಕನಸಿನ ಕೂಸು ಇನ್ಫೋಸಿಸ್. ಇಂಥ ಒಂದು ಕಂಪನಿ ಹೆಮ್ಮರವಾಗಿ ಬೆರೆದು ಬೆಳೆದು ಲಕ್ಷಾಂತರ ಜನಕ್ಕೆ ಆಶ್ರಯವನ್ನ ನೀಡ್ತಿತ್ತು. ಇದೀಗ ಇನ್ಫೋಸಿಸ್ ಸಂಸ್ಥೆ ತನ್ನ ಏಳ್ನೂರು ಜನ ಕೆಲಸಗಾರರನ್ನ, ಅಂದ್ರೆ ಏಳ್ನೂರು ಜನ I T ಉದ್ಯೋಗಿಗಳನ್ನ ಕೆಲಸದಿಂದ ವಜಾ ಮಾಡುವ ಮೂಲಕ I T ಕ್ಷೇತ್ರದಲ್ಲೇ ಒಂದು ಸಂಚಲನವನ್ನ ಮೂಡಿಸಿದೆ. ಇದು ಯಾವ ರೀತಿ I T ಉದ್ಯೋಗಿಗಳಿಗೆ ತೊಂದರೆ ಆಗ್ತಾ ಇದೆ, ಇದರ ಕೆಲಸ ಕಳ್ಕೊಂಡಂತಹ ಉದ್ಯೋಗಿಗಳು ಇದೀಗ nascent information technology employment ಸೆನ್ಎಸ್ ಅಂದ್ರೆ ಎನ್ I T ಎಸ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಶುಕ್ರವಾರ ಇದರ ಒಂದು ಹೇಳಿಕೆ ಹೊರಬೀಳಲಿದೆ. ಕಂಪನಿಗೆ ಸೇರ್ಪಡೆಯಾದ ಕೆಲವೇ ತಿಂಗಳುಗಳ ನಂತರ ಈ ಒಂದು ಟ್ರೈನಿಗಳನ್ನ ಕೆಲಸದಿಂದ ತೆಗೆದುಹಾಕಿದ್ದೆ ಅಂತ ಹೇಳಿ ಯೂನಿಯನ್ಗೆ ತಿಳಿಸಿದ್ದಾರಂತೆ. ಹಾಗಾದ್ರೆ I T ಕಂಪನಿಯಾದಂತಹ ಇನ್ಫೋಸಿಸ್ನಲ್ಲಿ ನಡೀತಾ ಇರುವಂತಹದ್ದಾದ್ರೂ ಏನು, ಯಾಕೆ ಇಷ್ಟು ಉದ್ಯೋಗಿಗಳು ಒಮ್ಮೆಲೆ ಕೆಲಸವನ್ನ ಕಳ್ಕೋಬೇಕಾಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಇನ್ಫೋಸಿಸ್ ಹೇಳಿ ಕೇಳಿ ಅತ್ಯಂತ ದೊಡ್ಡ ಕಂಪನಿ ಹಾಗೂ ಸಾವಿರಾರು ಜನರ ಕನಸು ಇನ್ಫೋಸಿಸ್ನಲ್ಲಿ ವರ್ಕ್ ಮಾಡೋದು. ಇಂಥ ಕಂಪನಿ ಇದೀಗ ಇಷ್ಟು ಜನರ ನಿರುದ್ಯೋಗ ಸಮಸ್ಯೆಗೆ ಕಾರಣವಾಗಿದೆ ಅಂದ್ರೆ ಇದಕ್ಕೆ ಬಹಳ ಮುಖ್ಯ ಕಾರಣ ಈ ಎಂಪ್ಲಾಯಿಗಳನ್ನ, ಏನು ಏಳ್ನೂರು ಜನ ಎಂಪ್ಲಾಯಿಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳಲಾಗಿತ್ತು. ಅದು ಕೂಡ ಹಲವಾರು ಏನು ರಿಟರ್ನ್ ಎಕ್ಸಾಮ್ಸ್ಗಳು ಹಾಗೆ ಇಂಟರ್ವ್ಯೂಗಳು ಆದ ನಂತರ ಸುಮಾರು ಒಂದೂವರೆ ವರ್ಷಗಳ ಪ್ರೋಸೆಸ್ನ ನಂತರ ಅವರುಗಳನ್ನ ಕೆಲಸಕ್ಕೆ ತಗೊಂಡು ಟ್ರೈನಿಂಗ್ ಅನ್ನ ಕೊಡಲಾಗ್ತಾ ಇತ್ತು. ಟ್ರೈನಿಂಗ್ ಸಂದರ್ಭದಲ್ಲಿ ಅವರಿಂದ ಮುಚ್ಚಳಿಕೆ ಕೂಡ ಬರ್ಸ್ಕೊಂಡಿರುತ್ತೆ. ಮೂರು ಎಕ್ಸಾಮ್ಸ್ಗಳನ್ನ, ಇಂಟರ್ನಲ್ ಎಕ್ಸಾಮ್ಸ್ಗಳನ್ನ ಕಂಡಕ್ಟ್ ಮಾಡುತ್ತೆ. ಇಂಟರ್ನಲ್ ಅಸೆಸ್ಮೆಂಟ್ ಟೆಸ್ಟ್ ಅಂತ ಹೇಳಿ ಕರೀತಾರೆ. ಆ ಮೂರು ಟೆಸ್ಟ್ಗಳನ್ನ ಇವರು ಪಾಸ್ ಮಾಡಬೇಕಾಗತ್ತೆ. ಮೂರು ಹಂತದಲ್ಲಿ ಅವರು ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಅವರು ಅವರ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋದನ್ನು ಕೂಡ ಹೇಳಿರುತ್ತೆ. ಈ ಒಂದು ಕಂಡೀಷನ್ ಅನ್ನ ಒಪ್ಕೊಂಡು ಟ್ರೈನಿಂಗಿಗೆ ಬಂದಿರ್ತಾರೆ ಆ ಕಾರ್ಮಿಕರು, ಅಂದ್ರೆ I T ಉದ್ಯೋಗಿಗಳು. ಆದ್ರೆ ಮೂರು ಹಂತದಲ್ಲೂ ಕೂಡ ಟ್ರೈನಿಂಗ್ ನಲ್ಲಿ ಅವರು ಯಾವುದೇ ರೀತಿಯಾದಂತ ಏನು ಎಕ್ಸಾಮ್ಸ್ ನ ಕ್ಲಿಯರ್ ಮಾಡದೇ ಇರುವಂತ ಕಾರಣ ಇದ್ದಕ್ಕಿದ್ದಂತೆಯೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದನೇ ತಾರೀಕು ಅವರನ್ನ ಕೆಲಸದಿಂದ ವಜಾಗೊಳಿಸಲಾಗಿದೆ. ಎಂಪ್ಲಾಯೀಸ್ ಕೆಲಸಕ್ಕೆ ಬರ್ತಿದ್ದಂತೆ ಅವರ I D ಕಾರ್ಡ್ಗಳನ್ನ ತೆಗೆದುಕೊಂಡು ಅವರಿಂದ ಒಂದಷ್ಟು ಬ್ಯಾಚ್ಗಳನ್ನ, ಸುಮಾರು ಐವತ್ತು ಬ್ಯಾಚ್ಗಳಲ್ಲಿ ಕೆಲಸ ಮಾಡ್ತಿದ್ದಂತ I T ಉದ್ಯೋಗಿಗಳನ್ನ ಕರೆಸ್ಕೊಂಡು ಅವರಿಂದ ರಾಜೀನಾಮೆಗೆ ಸಹಿ ಹಾಕಿಸ್ಕೊಂಡು ಕೊನೆಗೆ ಬೌನ್ಸರ್ ಮೂಲಕ ಅವರುಗಳನ್ನ ಜಾಗದಿಂದ ಒಮ್ಮೆಲೆ ಕ್ಯಾಂಪಸ್ನಿಂದ ಹೊರ ಹೋಗುವಂತೆ ಫೋರ್ಸ್ ಮಾಡಲಾಗಿದೆ ಅಂತ ಹೇಳಿ ಕಂಪ್ಲೇಂಟ್ ಅನ್ನು ಕೂಡ ಮಾಡಿದ್ದಾರೆ. ಇದು ಇದೀಗ ಈ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಕೂಡ ಮಾಡ್ಕೊಳ್ಳಲಾಗಿದೆ. ಮನ್ಸುಖ್ ಮಾಂಡವಿಯಾಗೆ, ಅಂದ್ರೆ ಕೇಂದ್ರ ಕಾರ್ಮಿಕ ಸಚಿವರಾದಂತಹ ಮನ್ಸುಖ್ ಮಾಂಡವಿಯಾಗೆ ದೂರು ಸಲ್ಲಿಕೆ ಆಗಿದೆಯಂತೆ. N N I T S ಟ್ರೈನಿಗಳು ಈಗಾಗಲೇ ಎರಡು ವರ್ಷದ ಅನುಭವವನ್ನು ಹೊಂದಿದ್ದಾರಂತೆ. ಆದ್ರೆ ಅವರು ಕಂಪನಿಗೆ ಸೇರ್ಕೊಳ್ಳುವುದು ಎರಡು ವರ್ಷ ವಿಳಂಬ ಮಾಡಲಾಗಿದೆ. ಅಂದ್ರೆ ಟ್ರೈನಿಂಗ್ ಅನ್ನ ಕೊಟ್ಟು ನಂತರವೂ ಕೂಡ ಅವರನ್ನ ಸೇರ್ಪಡೆ ಮಾಡಿಕೊಳ್ಳೋದಕ್ಕೆ ಅಷ್ಟು ವಿಳಂಬ ಮಾಡ್ತು. ಕೊನೆಗೆ ಇದೀಗ ಕೆಲಸದಿಂದ ವಜಾ ಕೂಡ ಮಾಡಲಾಗಿದೆ. ಇದರಿಂದ ನಿರುದ್ಯೋಗಿಗಳಾದಂಥವ್ರು, ಅಂದ್ರೆ ಊರ್ ಬಿಟ್ಟು ಇಲ್ಲಿಗೆ ಬಂದಂತವ್ರು ಬಹಳಷ್ಟು ಜನ ಇದ್ದಾರೆ. ತಮಗೆ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಶನ್ ಕೊಡದೆ ಒಮ್ಮೆಲೆ ಕೆಲಸದಿಂದ ತೆಗೆದಿರೋದು ದೊಡ್ಡ ಕ ಅಪ ಅಪಮಾನ ಅಂತಾನೆ ಹೇಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕಾರ್ಮಿಕ ಇಲಾಖೆಗೆ ಮೂರು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಆ ಬೇಡಿಕೆಯಲ್ಲಿ ಮೊದಲನೇದಾಗಿ ಕಾರ್ಖಾನೆ ಕಾರ್ಮಿಕ ಕಾನೂನು ಸಾವಿರದ ಒಂಬೈನೂರ ನಲವತ್ತೇಳರ ಪ್ರಕಾರ ಉಲ್ಲಂಘನೆ ಮಾಡಿದವರ ವಿರುದ್ಧ ಕಾರ್ಮಿಕ ಇಲಾಖೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ಇದೀಗ ಇನ್ಫೋಸಿಸ್ ಈ ಒಂದು ಸಂಕಷ್ಟವನ್ನು ಕೂಡ ಎದುರಿಸಬೇಕಾಗಿದೆ. ಎರಡನೇ ಬೇಡಿಕೆಯಾಗಿ ಮುಂದೆ ಇಂತಹ ಉದ್ಯೋಗಿಗಳ ವಜಾ ತಡೆಯಲು ಕೇಂದ್ರ ಕಾರ್ಮಿಕ ಇಲಾಖೆ ಮಧ್ಯಪ್ರವೇಶ ಮಾಡಬೇಕು. ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಅಥವಾ ಯೂನಿಯನ್ ಗವರ್ಮೆಂಟ್ ಈ ರೀತಿಯಾದಂತಹ ಏನು ಇಮಿಡಿಯೇಟ್ ಆಗಿ ಕೆಲಸದಿಂದ ತೆಗೆಯೋದು. ಯಾಕೆ ಅಂತಂದ್ರೆ ಅಕಾರ್ಡಿಂಗ್ ಟು ಕಾರ್ಮಿಕ ಇಲಾಖೆಯ ಏನು ಒಂದು ನಾರ್ಮ್ಸ್ ಇದೆ, ಅದರ ಪ್ರಕಾರ ಒಂದು ಇಂತಿಷ್ಟೇ ಆದಂಥ ಪೀರಿಯಡ್ ಇರುತ್ತೆ. ಮೂರು ತಿಂಗಳ ಗಡುವನ್ನಾದ್ರೂ ಅಥವಾ ಅವಧಿಯನ್ನಾದ್ರೂ ಕೊಡಬೇಕಾಗುತ್ತೆ. ಯಾವುದೇ ಇಂಟಿಮೇಷನ್ ಕೊಡದೇನೆ ಇದ್ದಕ್ಕಿದ್ದ ಹಾಗೆ ಕೆಲಸದಿಂದ ವಜಾಗೊಳಿಸಿದ್ರೆ ಅವರ ಪರಿಸ್ಥಿತಿ ಏನಾಗುತ್ತೆ? ಈ ಒಂದು ಪರಿಸ್ಥಿತಿಯನ್ನ ನೋಡಿಕೊಂಡು ಈ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಹಾಗೆ ಮೂರನೇ ಬೇಡಿಕೆಯಾಗಿ N I T S Infosys ಈಗಾಗಲೇ ವಜಾಗೊಳಿಸಿರುವ ಎಲ್ಲ ಟ್ರೈನಿಗಳನ್ನು ತಕ್ಷಣ ಕೆಲಸಕ್ಕೆ ಸೇರಿಸಿಕೊಳ್ಳಲು ಸೂಚನೆ ನೀಡಬೇಕು. ಅಂದ್ರೆ ಏಳ್ನೂರು ಜನನ ಏನು ಕೆಲಸದಿಂದ ವಜಾಗೊಳಿಸಿದೆಯಲ್ಲ ಇನ್ಫೋಸಿಸ್, ಅಷ್ಟು ಜನನ ಕೆಲಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಕೂಡ ಅವರಿಗೆ ಸೂಚನೆಯನ್ನ ನೀಡಲಾಗ್ತದೆ. ಈ ಮೂರು ಬೇಡಿಕೆಗಳನ್ನ ಇಮಿಡಿಯೇಟ್ ಆಗಿ ಕೊಡಬೇಕು, ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಆ ಏನು ಕಾರ್ಮಿಕ ಇಲಾಖೆಗೆ ಒತ್ತಡವನ್ನ ಹೇರಲಾಗ್ತಾ ಇದೆ. ನೋಡ್ಬೇಕು ಮುಂದೆ ಏನಾಗುತ್ತೆ. ಇನ್ಫೋಸಿಸ್ನ ಈ ಒಂದು ಡಿಸ್ ಇನ್ಫೋಸಿಸ್ನ ಏನು ಕಾರ್ಯಕ್ಕೆ ಏನಾದರೂ ತಡೆ ಆಗುತ್ತಾ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ. ಏನೇ ಆಗಲಿ ಉದ್ಯೋಗಿಗಳ ಈ ಒಂದು ಪರದಾಟಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಕೂಡ I T ಉದ್ಯೋಗಿಗಳಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.